ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನಗಂಗೋತ್ರಿ ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ ಒಂಬೈನೂರ ಎಂಬತ್ತೊಂಬತ್ತನ್ನು ಡಿಸ್ಕಸ್ ಮಾಡ್ತಾ ಇದ್ವಿ. ದಿನಾಂಕ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆಯ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು. ಪ್ರಶ್ನೆ ಸಂಖ್ಯೆ ಒಂದಕ್ಕೆ ಆಪ್ಷನ್ ಡಿ ಮತ್ತು ಪ್ರಶ್ನೆ ಸಂಖ್ಯೆ ಎರಡಕ್ಕೆ ಆಪ್ಷನ್ ಎ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ಭಾರತದ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರು ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರನ್ನು ತಮ್ಮ ಉತ್ತರಾಧಿಕಾರಿಯಾಗಿ ಅಧಿಕೃತವಾಗಿ ಶಿಫಾರಸು ಮಾಡಿದ್ದಾರೆ. ಅವರು ಭಾರತದ ಎಷ್ಟನೇ ನ್ಯಾಯಮೂರ್ತಿ ಆಗಿ ಆಗಲಿದ್ದಾರೆ ಅಂದರೆ ನಾನು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಬಗ್ಗೆ ಮಾತಾಡ್ತಾ ಇದ್ದೇನೆ. So Chief Justice of India so present ಯಾರಿದ್ರು ಅಂದರೆ ಬಿ ಆರ್ ಗವಾಯಿ ಅವರಿದ್ರು. ಸೊ ಇವರು officially next Chief Justice of ಇಂಡಿಯಾವನ್ನು ರೆಕಮೆಂಡ್ ಮಾಡ್ತಾರೆ. ಅವ್ರು ಮಾಡಿರ್ತಕ್ಕಂಥ ರೆಕಮೆಂಡೇಶನ್ಸ್ ಏನು ಅಂದರೆ ಜಸ್ಟಿಸ್ ಸೂರ್ಯಕಾಂತ್ ರವರನ್ನು ರೆಕಮೆಂಡ್ ಮಾಡಿರ್ತಾರೆ. ಹಾಗಿದ್ರೆ ಜಸ್ಟಿಸ್ ಸೂರ್ಯಕಾಂತ್ ಈಗಾಗಲೇ ಆಯ್ಕೆ ಆಗಿರ್ತಾರೆ. ಸೊ ಇವರು ಎಷ್ಟನೇ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿ ಆಯ್ಕೆಯಾಗಿದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ fifty third Chief Justice of India ಆಗಿರ್ತಾರೆ. ಸೊ ಈ ಒಂದು ಆರ್ಟಿಕಲಲ್ಲಿ ನಾವು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇವರ ಫಂಕ್ಷನ್ಸ್ ಏನು, ಇವರ ಟೆನ್ಯೂರ್ ಏನು, ಇವರನ್ನು ಆಯ್ಕೆ ಮಾಡ್ತಕ್ಕಂಥ ವಿಧಾನ ಮತ್ತು ಅವರ ಆಯ್ಕೆ ಮಾಡ್ತಕ್ಕಂಥ ಅಧಿಕಾರ ಯಾರ್ಯಾರಿಗಿರುತ್ತೆ, ಸೊ ಎಲ್ಲವನ್ನ ಕೂಡ ನಾವು ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. So C J I Gavai recommends Justice Kant as fifty third Chief Justice of India. So ಐವತ್ಮೂರನೇ chief justice of India ಆಗಿರ್ತಾರೆ. ಸೊ ಈ ನಂಬರನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ಈಗ ಆಯ್ಕೆ ಆಗಿರ್ತಕ್ಕಂಥವ್ರು ಐವತ್ಮೂರನೇ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರನ್ನ ಆಯ್ಕೆ ಮಾಡಲಾಗಿರುತ್ತೆ. ಸೊ ಯಾರನ್ನ ಬೈ ಕನ್ವೆನ್ಷನ್ ಅಂದರೆ ಸಾಂಪ್ರದಾಯಿಕವಾಗಿ ನಾವು ಯಾರನ್ನ ಸಾಮಾನ್ಯವಾಗಿ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿ ಆಯ್ಕೆ ಮಾಡ್ತೀವಿ ಅಂದರೆ second senior most judge of the Supreme Court, ಅಂದರೆ ಸುಪ್ರೀಂ ಕೋರ್ಟ್ನಲ್ಲಿರ್ತಕ್ಕಂಥ ಎರಡನೇ ಅತ್ಯಂತ ಹಿರಿಯ ನ್ಯಾಯಾಧೀಶರನ್ನ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿ ಆಯ್ಕೆ ಮಾಡ್ತಕ್ಕಂಥದ್ದು ಒಂದು ಪ್ರವೃತ್ತಿಯಾಗಿರುತ್ತೆ. ಹಾಗಿದ್ರೆ ಅವರ ಅಪಾಯಿಂಟ್ಮೆಂಟ್ ಪ್ರೋಸೆಸ್, ಆಯ್ಕೆ ಪ್ರಕ್ರಿಯೆ ಅಂತಕ್ಕಂಥದ್ದು ಹೇಗೆ ನಡೆಯುತ್ತೆ ಅಂತ ನಾವಿಲ್ಲಿ ನೋಡೋದಾದ್ರೆ ಒಂದು ಮೆಮೊರಾಂಡಮ್ ಆಫ್ ಪ್ರೊಸೀಜರ್ ಅನ್ನ ಮಾಡ್ತಾರೆ. ಅದನ್ನ ನಾವು ಕಾರ್ಯವಿಧಾನದ ಜ್ಞಾಪಕ ಪತ್ರ ಅಂತ ಹೇಳ್ತೇವೆ. So governs the appointment. So ಈ ಒಂದು ಅಪಾಯಿಂಟ್ಮೆಂಟ್ ಅನ್ನ ಗವರ್ನ್ ಮಾಡಲಿಕ್ಕೆ ಅಥವಾ ನಿಯಂತ್ರಣ ಮಾಡಲಿಕ್ಕೆ ಕಾರ್ಯವಿಧಾನ ವಿಧಾನದ ಒಂದು ಜ್ಞಾಪಕ ಪತ್ರದ ಮುಖಾಂತರ ಸೊ ಈ ಒಂದು ಅಪಾಯಿಂಟ್ಮೆಂಟ್ ಅನ್ನ ಮಾಡಲಾಗುತ್ತೆ. The outgoing C J I recommends the senior most eligible judge. So ಸಾಮಾನ್ಯವಾಗಿ ಯಾರು ಈಗ ನಿರ್ಗಮಿತರಾಗ್ತಾ ಇರ್ತಾರೆ ಆ ಒಂದು ಸಿ ಜೆ ಐ ಹಿರಿಯ ಅರ್ಹ ನ್ಯಾಯಾಧೀಶರನ್ನ ಶಿಫಾರಸು ಮಾಡ್ತಕ್ಕಂಥದ್ದು ನಮ್ಮ ಭಾರತ ದೇಶದ ಒಂದು ಆಯ್ಕೆ ಪದ್ಧತಿಯ ಒಂದು ಸಂಪ್ರದಾಯವಾಗಿರುತ್ತೆ. The Union Law Minister processes the recommendation. So ಒಂದ್ಸತಿ ಅವರು C J I, current C J I ಯಾರಿರ್ತಾರೆ ಅವರು ಶಿಫಾರಸುಗಳನ್ನ ಮಾಡಿದ ನಂತರ ಅದನ್ನ ಪ್ರಕ್ರಿಯೆಗೊಳಿಸ್ತಕ್ಕಂಥವ್ರು ಯಾರು, ಅದನ್ನ ಎಕ್ಸಿಕ್ಯೂಷನ್ ಮಾಡ್ತಕ್ಕಂಥವ್ರು ಯಾರು ಅಂದ್ರೆ ಕೇಂದ್ರ ಕಾನೂನು ಸಚಿವಾಲಯದ ವತಿಯಿಂದ ಆ ಶಿಫಾರಸುಗಳನ್ನ ಏನ್ ಮಾಡಿರ್ತಾರೆ ಅದನ್ನ ಎಕ್ಸಿಕ್ಯೂಷನ್ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ಪಡೆದುಕೊಂಡಿರ್ತಾರೆ. Final appointment is made under the President of India. So ಅಂತಿಮವಾಗಿ ನೇಮಕಾತಿಯನ್ನ ಭಾರತ ರಾಷ್ಟ್ರದ ರಾಷ್ಟ್ರಪತಿಗಳ ಮುಖಾಂತರ ಫೈನಲ್ ಸೆಲೆಕ್ಷನ್ ಪ್ರೋಸೆಸ್ ಅನ್ನ ಮಾಡ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಹಾಗಿದ್ರೆ who is C J I? C J I ಅಂದ್ರೆ ಏನು, ಅವ್ರಿಗಿರ್ತಕ್ಕಂಥ ಫಂಕ್ಷನ್ಸ್ ಏನು, ಅದನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋದಾದ್ರೆ, ಸೊ ಇವರನ್ನ ನಮ್ಮ ಭಾರತ ದೇಶದಲ್ಲಿ head of the judiciary system ಅಂತ ಹೇಳ್ತೇವೆ. ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ಒಂದು ನ್ಯಾಯಾಂಗ ವ್ಯವಸ್ಥೆ ಏನಿದೆ, ಆ ನ್ಯಾಯಾಂಗ ವ್ಯವಸ್ಥೆಯ ಅತ್ಯುನ್ನತ ಶ್ರೇಣಿಯ ಅಧಿಕಾರಿಯನ್ನ ಅಥವಾ ಅತ್ಯುನ್ನತ ಶ್ರೇಣಿಯ ನ್ಯಾಯಾಧೀಶರನ್ನ ನಾವು ಮುಖ್ಯ ನ್ಯಾಯಮೂರ್ತಿಗಳು ಅಂತ ಹೇಳ್ತೇವೆ. ನೋಡಿ, ಹೆಸರಲ್ಲೇ ಇದೆ ಚೀಫ್ ಜಸ್ಟಿಸ್ ಅಥವಾ ಮುಖ್ಯ ನ್ಯಾಯಮೂರ್ತಿಗಳು ಅಂತ ಹೇಳಲಾಗುತ್ತೆ. ಸೊ ಇವರು ಏನೋ ಜುಡಿಷಿಯರಿ ಸಿಸ್ಟಮ್ ಮತ್ತೆ ಈವನ್ ಸುಪ್ರೀಂ ಕೋರ್ಟ್ನ ಕೂಡ ಮುಖ್ಯಸ್ಥರು ಇವರಾಗಿರ್ತಾರೆ. Serving as the highest ranking judge in the country. So ನಮ್ಮ ಭಾರತ ದೇಶದಲ್ಲಿ ಅತ್ಯುನ್ನತ ಶ್ರೇಣಿಯ ನ್ಯಾಯಾಧೀಶರಾಗಿ ಇವರು ಸೇವೆಯನ್ನ ಸಲ್ಲಿಸ್ತಾರೆ. So C J I plays a pivotal role in upholding constitutional values, interpreting laws and steering judicial reforms. ಅಂದ್ರೆ ಇವ್ರಿಗಿರ್ತಕ್ಕಂಥ ಮೇಜರ್ ತ್ರೀ ರೆಸ್ಪಾನ್ಸಿಬಿಲಿಟೀಸ್ ಯಾವುದು ಅಂದ್ರೆ, ಮೊದಲನೇದು ನಮ್ಮ ಭಾರತ ದೇಶದ ಸಾಂವಿಧಾನಿಕ ಮೌಲ್ಯಗಳನ್ನ ಎತ್ತಿ ಹಿಡಿತಕ್ಕಂಥದ್ದು. Because ನಮ್ಮ ಸಂವಿಧಾನದ ಪ್ರಕಾರ ನಾವು ದೇಶದಲ್ಲಿ ವ್ಯವಸ್ಥೆಗಳನ್ನ ನಡೆಸ್ಕೊಳ್ಬೇಕಾಗಿರುತ್ತೆ. ಸೊ ಅದನ್ನ ಎನ್ಶೋರ್ ಮಾಡ್ತಕ್ಕಂಥದ್ದು, ಕಾನೂನುಗಳನ್ನ ವ್ಯಾಖ್ಯಾನಿಸ್ತಕ್ಕಂಥದ್ದು, ಅಂದ್ರೆ ಡಿಫೈನಿಂಗ್ ಲಾಸ್, ನಮ್ಮ ಸಂವಿಧಾನದ ಪ್ರಕಾರ ನಮ್ಮ ಕಾನೂನುಗಳನ್ನ ಡಿಫೈನ್ ಮಾಡ್ತಕ್ಕಂಥದ್ದು, ಅಂಡ್ ನ್ಯಾಯಾಂಗ ಸುಧಾರಣೆಗಳನ್ನ ಮುನ್ನಡೆಸ್ತಕ್ಕಂಥದ್ದು. ಸಪೋಸ್ ಯಾವ್ದಾದ್ರೂ ಕಾನೂನುಗಳನ್ನ ನಾವು ರಿಫಾರ್ಮ್ಸ್ ಮಾಡಬೇಕಾಗಿದ್ರೆ ಅಥವಾ ಬದಲಾವಣೆ ಮಾಡಬೇಕಾಗಿದ್ರೆ ಅದು ಇವರ ಒಂದು ಪ್ರಮುಖ ಪಾತ್ರದಲ್ಲಿ ಆ ಒಂದು ಬದಲಾವಣೆಗಳನ್ನ ನಮ್ಮ ಭಾರತ ದೇಶದಲ್ಲಿ ಮಾಡಿಕೊಳ್ಳಲಾಗುತ್ತೆ. ಹಾಗಿದ್ರೆ ಇವರನ್ನ ಏನೋ ಅಪಾಯಿಂಟ್ ಮಾಡ್ತಕ್ಕಂಥದ್ದು ಅಥವಾ ಕಾನ್ಸ್ಟಿಟ್ಯೂಷನಲ್ ಬೇಸಿಸ್ ಮತ್ತೆ ಇವರ ಅಪಾಯಿಂಟ್ಮೆಂಟ್ ಅನ್ನ ನಮ್ಮ ಭಾರತ ದೇಶದ ಸಂವಿಧಾನದ ಯಾವ ಆರ್ಟಿಕಲ್ ಅಲ್ಲಿ ನಾವು ನೋಡ್ಬೋದಾಗಿರುತ್ತೆ ಅಂದ್ರೆ Article one twenty four of the Indian Constitution. So ನಮ್ಮ ಭಾರತ ದೇಶದ ಸಂವಿಧಾನದ ವಿಧಿ ನೂರ ಇಪ್ಪತ್ನಾಲ್ಕರ ಅಡಿಯಲ್ಲಿ ನಾವು ಸಿ ಜೆ ಐ ಅನ್ನ ನೋಡ್ಬೋದಾಗಿರುತ್ತೆ. ಸೊ ಇವರನ್ನ ಅಪಾಯಿಂಟ್ ಮಾಡ್ತಕ್ಕಂಥ ಅಥಾರಿಟಿ ಅಥವಾ ಅಧಿಕಾರ ಯಾರಿಗೆ ನೀಡಲಾಗಿರುತ್ತೆ ಅಂದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ. ಸೊ ನಮ್ಮ ಭಾರತ ದೇಶದ ರಾಷ್ಟ್ರಪತಿಗಳಿಗೆ ನೀಡಲಾಗಿರುತ್ತೆ. So will be appointed based on the recommendations of the outgoing C J I and advice of the Prime Minister. So ಇವೆಲ್ಲ ಪಾಯಿಂಟ್ಸ್ ನಮಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪ್ರಧಾನಮಂತ್ರಿಗಳು ಸಲಹೆಯನ್ನ ನೀಡ್ತಾರೆ. ಆ ಒಂದು ಸಲಹೆಯ ಆಧಾರದ ಮೇಲೆ ಭಾರತ ರಾಷ್ಟ್ರಪತಿಗಳು Outgoing C J I ಯಾರನ್ನ ರೆಕಮೆಂಡ್ ಮಾಡಿರ್ತಾರೆ, ಸೊ ಅವರನ್ನ ಸಿ ಜೆ ಐ ಆಗಿ ನೇಮಕ ಮಾಡ್ತಕ್ಕಂಥದ್ದು ಒಂದು ಪದ್ಧತಿ ಆಗಿರುತ್ತೆ. ಹಾಗಿದ್ರೆ ಸಿ ಜೆ ಐ ಆಗಿ ಆಯ್ಕೆ ಆಗಬೇಕಾಗಿದ್ರೆ ಅವ್ರಿಗಿರ್ಬೇಕಾಗಿರ್ತಕ್ಕಂಥ ಎಲಿಜಿಬಿಲಿಟಿ, ಅರ್ಹತಾ ಮಾನದಂಡಗಳು ಏನು ಅನ್ನೋದನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋದಾದ್ರೆ, so first point is the you know he or she must be a citizen of India. So ನಮ್ಮ ಭಾರತ ದೇಶದ ನಾಗರಿಕರಾಗಿರ್ಬೇಕಾಗಿರುತ್ತೆ. ಅದಾದ್ಮೇಲೆ served as High Court judge for at least five years or practiced as an advocate for ten years. So ಇಲ್ಲಿ ಅಥವಾ ಅಥವಾ ಸೊ ಇದನ್ನ ನೀವು ನೋಡ್ಕೊಳ್ಬೇಕು, ಯಾಕಂದ್ರೆ ಎಕ್ಸಾಮ್ ಅಲ್ಲಿ ಅಥವಾ ಕೊಡೋ ಬದಲು ಅಂಡ್ ಅಥವಾ ಮತ್ತು ಅಂತ ಕೊಟ್ಟಿರ್ತಾರೆ. ಸೊ ಈ ರೀತಿಯಾಗಿ ನೀವು ಆನ್ಸರ್ಸ್ ಅನ್ನ ಡಿಡಕ್ಟ್ ಮಾಡ್ಬೋದಾಗಿರುತ್ತೆ. ಸೊ ಕನಿಷ್ಠ ಪಕ್ಷ ಐದು ವರ್ಷಗಳ ಕಾಲ ಅವರು ಹೈಕೋರ್ಟ್ನಲ್ಲಿ ನ್ಯಾಯಾಧೀಶರಾಗಿ ಸೇವೆಯನ್ನ ಸಲ್ಲಿಸಿರ್ಬೇಕಾಗಿರುತ್ತೆ, ಅಥವಾ ಹತ್ತು ವರ್ಷಗಳ ಕಾಲ ವಕೀಲರಾಗಿ ಅಭ್ಯಾಸ ಮಾಡಬೇಕಾಗಿರುತ್ತೆ. ಇವೆರಡರಲ್ಲಿ ಒಂದು ಕಂಡೀಷನ್ ಇದ್ರೂ ಕೂಡ ಸೊ ಅವರು ಅರ್ಹತೆಯನ್ನ ಪಡಿತಾರೆ. ಅಥವಾ there is one more condition, ಇನ್ನೊಂದು ಕಂಡೀಷನ್ ಏನು ಅಂದ್ರೆ deemed a distinguished jurist by the president. ಅಂದ್ರೆ ನಮ್ಮ ರಾಷ್ಟ್ರಪತಿಗಳು ಅವರು ಪ್ರತಿಷ್ಠಿತ ನ್ಯಾಯಶಾಸ್ತ್ರಜ್ಞರು ಅನ್ನುವ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಲ್ಲಿ ಸೊ ಅವರನ್ನು ಕೂಡ ನಾವು ಸಿ ಜೆ ಐ ಆಗಿ ಆಯ್ಕೆ ಮಾಡ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಹಾಗಿದ್ರೆ ಅವರ ಟೆನ್ಯೂರ್ ಎಷ್ಟಿರುತ್ತೆ ಅಂದ್ರೆ ಕಾರ್ಯಾವಧಿ ಎಲ್ಲಿಯವರೆಗೂ ಅವರು ಸಿ ಜೆ ಐ ಆಗಿ ಫಂಕ್ಷನ್ ಮಾಡ್ಬೋದಂದ್ರೆ ಅವರ ವೈಯಕ್ತಿಕ ವಯಸ್ಸು ಸಿಕ್ಸ್ಟಿ ಫೈವ್ ತಲುಪುವವರೆಗೆ, ಅಂದ್ರೆ ಅರವತ್ತೈದು ವರ್ಷಗಳು ಆಗುವವರೆಗೆ ಅವರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿ ಸರ್ವ್ ಮಾಡ್ಬೋದಾಗಿರುತ್ತೆ. ಹಾಗಿದ್ರೆ ಅವರ ರೆಸ್ಪಾನ್ಸಿಬಿಲಿಟೀಸ್ ಏನು ಅಂತ ನೋಡೋಣ, ಅವರ ಪವರ್ಸ್ ಏನಿದೆ, ರೆಸ್ಪಾನ್ಸಿಬಿಲಿಟೀಸ್ ಏನಿದೆ ಅಂತ ನಾವು ನೋಡೋದಾದ್ರೆ ಮೊದಲನೇದು ಜುಡಿಷಿಯಲ್ ಲೀಡರ್ಶಿಪ್ ಅಂತ ಹೇಳ್ತೀವಿ. ಅಂದ್ರೆ ನ್ಯಾಯಾಂಗದ ನಾಯಕತ್ವವನ್ನ ಅವರು ವಹಿಸ್ಕೊಳ್ತಾರೆ. ಸೊ ಇದರ ಅರ್ಥ ಏನು ಅಂದ್ರೆ presides over Supreme Court benches, especially constitutional benches. So ಇವ್ರೇನ್ ಮಾಡ್ತಾರೆ ಅಂದ್ರೆ ಸರ್ವೋಚ್ಚ ನ್ಯಾಯಾಲಯದ ಪೀಠಗಳ ಅಧ್ಯಕ್ಷತೆಯನ್ನ ಅವರು ವಹಿಸ್ತಾರೆ. ವಿಶೇಷವಾಗಿ ಈ ಒಂದು ಕಾನ್ಸ್ಟಿಟ್ಯೂಷನಲ್ ಬೆಂಚಸ್ ಅಥವಾ ಸಾಂವಿಧಾನಿಕ ಪೀಠಗಳೇನಿರುತ್ತೆ ಸೊ ಅದರ ಅಧ್ಯಕ್ಷತೆಯನ್ನ ಇವರು ಸಾಮಾನ್ಯವಾಗಿ ವಹಿಸ್ಕೊಳ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಅದಾದ್ಮೇಲೆ ಇವರನ್ನ ನಾವು ಅಡ್ಮಿನಿಸ್ಟ್ರೇಟಿವ್ ಹೆಡ್ ಅಥವಾ ಆಡಳಿತ ಮುಖ್ಯಸ್ಥ ಅಂತ ಹೇಳ್ತೇವೆ. ಏನಿದು ಅಡ್ಮಿನಿಸ್ಟ್ರೇಟಿವ್ ಹೆಡ್? ಅಲ್ಲಿ ಆಡಳಿತದಲ್ಲಿ ಅಂದ್ರೆ ನ್ಯಾಯಾಲಯಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯ ಆಡಳಿತ ಬರುತ್ತೆ, ಸೊ ಅದನ್ನು ನಾವು ಅಲೋಕೇಟಿಂಗ್ ಕೇಸಸ್ ಅಂದ್ರೆ ಯಾವ ಯಾವ ಪ್ರಕರಣಗಳು ಬಂದಿರುತ್ತೆ ಅದನ್ನ ಹಂಚಿಕೆ ಮಾಡ್ತಕ್ಕಂಥದ್ದು, ಫಾರ್ಮ್ಸ್ ಬೆಂಚಸ್, ಸೊ ಈ ಒಂದು ಪೀಠಗಳನ್ನ ರಚನೆ ಮಾಡ್ತಕ್ಕಂಥದ್ದು. ನೀವು ಕೇಳಿರ್ತೀರಾ ಏಕಸದಸ್ಯ ಪೀಠ, ದ್ವಿಸದಸ್ಯ ಪೀಠ ಅಂತೆಲ್ಲ ಕೇಳಿರ್ತೀರಾ. ಸೊ ಈ ರೀತಿಯ ಬೆಂಚಸ್ ಅಥವಾ ಪೀಠಗಳನ್ನ ಮಾಡ್ತಕ್ಕಂಥದ್ದು. ಅದ್ರ ಜೊತೆಗೆ ಕೋರ್ಟ್ ಫಂಕ್ಷನಿಂಗ್ ಏನಿರುತ್ತೆ ಅಂದ್ರೆ ನ್ಯಾಯಾಲಯದ ಕಾರ್ಯನಿರ್ವಹಣೆಗಳೇನಿರುತ್ತೆ, so day to day ಆಕ್ಟಿವಿಟೀಸ್ ಏನಿರುತ್ತೆ, ಸೊ ಅದನ್ನ ಮೇಲ್ವಿಚಾರಣೆ ಮಾಡ್ತಕ್ಕಂಥದ್ದು ಕೂಡ ಸೊ ಇವರ ವ್ಯಾಪ್ತಿಗೆ ಬರ್ತಕ್ಕಂಥ ಒಂದು ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಸೊ ಅದಾದ್ಮೇಲೆ ಅಪಾಯಿಂಟ್ಮೆಂಟ್ಸು, ಕೆಲವೊಂದು ನೇಮಕಾತಿಗಳು ಕೂಡ ಇವರ ಒಂದು ಏನೋ ವ್ಯಾಪ್ತಿಗೆ ಬರುತ್ತೆ. ಆ ನೇಮಕಾತಿಗಳು ಯಾವುದು ಅಂತ ನಾವು ನೋಡೋದಾದ್ರೆ, so recommending judges to Supreme Court, ಅಂದ್ರೆ ನಮ್ಮ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯಕ್ಕೆ ಜಡ್ಜಸ್ಗಳನ್ನ ಅಥವಾ ನ್ಯಾಯಮೂರ್ತಿಗಳನ್ನ ರೆಕಮೆಂಡ್ ಮಾಡ್ತಕ್ಕಂಥದ್ದು. ಈವನ್ ಹೈಕೋರ್ಟ್ಸ್, ನಮ್ಮ ಹೈಕೋರ್ಟ್ಗಳಿಗೂ ಕೂಡ ವಯಾ ಕೊಲಿಜಿಯಂ ಸಿಸ್ಟಮ್, ಅಂದ್ರೆ ಆ ಒಂದು ಕೊಲಿಜಿಯಂ ವ್ಯವಸ್ಥೆ ಏನಿರುತ್ತೆ, ಸೊ ಅದರ ಮುಖಾಂತರ ಸುಪ್ರೀಂ ಕೋರ್ಟ್ಗಾಗಿರ್ಬೋದು ಅಥವಾ ಹೈಕೋರ್ಟ್ಗಾಗಿರ್ಬೋದು ಜಡ್ಜಸ್ಗಳನ್ನ ರೆಕಮೆಂಡ್ ಮಾಡ್ತಕ್ಕಂಥದ್ದು ಇವ್ರಿಗಿರ್ತಕ್ಕಂಥ ಇನ್ನೊಂದು ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಅದಾದ್ಮೇಲೆ ಪಾಲಿಸಿ ಇನ್ಫ್ಲೂಯೆನ್ಸ್ ಅಥವಾ ನೀತಿ ಪ್ರಭಾವ ಅಂತ ಹೇಳ್ತೇವೆ. ಶೇಪ್ಸ್ ಜುಡಿಷಿಯಲ್ ರಿಫಾರ್ಮ್ಸ್ ಅಂದ್ರೆ ಕೆಲವೊಂದು ನ್ಯಾಯಾಂಗ ಸುಧಾರಣೆಗಳನ್ನ ಮಾಡ್ತಕ್ಕಂಥದ್ದು, ಈ ಕೋರ್ಟ್ಗಳನ್ನ ಮ್ಯಾನೇಜ್ ಮಾಡ್ತಕ್ಕಂಥದ್ದು. ಆಕ್ಸೆಸ್ ಟು ಜಸ್ಟಿಸ್ ಅಂದ್ರೆ ನ್ಯಾಯಕ್ಕೆ ಲಭ್ಯತೆ ಅಥವಾ ಪ್ರವೇಶ ಅಂತ ಹೇಳ್ತೇವೆ. ಅಂಡ್ ಲೀಗಲ್ ಏಡ್ ಪಾಲಿಸೀಸ್ ಅಂದ್ರೆ ಕಾನೂನು ನೆರವು ನೀತಿಗಳನ್ನ ರೂಪಿಸ್ತಕ್ಕಂಥದ್ದು ಕೂಡ ಸೊ ಇವ್ರಿಗಿರ್ತಕ್ಕಂಥ ಇನ್ನೊಂದು ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಸೊ ಅದ್ರ ಜೊತೆಗೆ ಎಮರ್ಜೆನ್ಸಿ ರೋಲ್ ಅಥವಾ ತುರ್ತು ಪಾತ್ರ. ಏನಿದು ಎಮರ್ಜೆನ್ಸಿ ರೋಲ್ ಅಂದ್ರೆ may be consulted by the president during the constitutional crisis, ಅಂದ್ರೆ ರಾಷ್ಟ್ರಪತಿಗಳು ಕೆಲವೊಂದು ಸಾಂವಿಧಾನಿಕ ಬಿಕ್ಕಟ್ಟುಗಳ ಸಂದರ್ಭದಲ್ಲಿ ಸೊ ಇವರನ್ನ ಸಮಾಲೋಚನೆ ಮಾಡಬಹುದಾಗಿರುತ್ತೆ. ಸೊ ಅದು ತುರ್ತು ಪರಿಸ್ಥಿತಿಗಳಲ್ಲಿ so president can consult the C J I of India ಅಂತಕ್ಕಂಥದ್ದು ಸೊ ಇವ್ರಿಗೆ ಇರ್ತಕ್ಕಂಥ ರೋಲ್ಸ್ ಅಂಡ್ ರೆಸ್ಪಾನ್ಸಿಬಿಲಿಟೀಸ್ ಆಗಿ ನಾವು ನೋಡ್ಬೋದಾಗಿರುತ್ತೆ. ಸೊ ಇನ್ನು ಹಿಸ್ಟಾರಿಕಲಿ ನಾವು ನೋಡಿದಾಗ the first C J I of India ಅನ್ನ ನಾವು ಎಚ್ ಜೆ ಕಾನಿಯಾ ಅಂತ ಹೇಳ್ತೇವೆ. ಸೊ ಇವರು ಪ್ರಪ್ರಥಮ ಬಾರಿಗೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ನಮ್ಮ ಭಾರತ ದೇಶದ ಅಥವಾ ನಮ್ಮ ಭಾರತ ದೇಶದ ಸ್ವತಂತ್ರ ಭಾರತ ದೇಶದ ಮೊದಲ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿ ಆಯ್ಕೆ ಆಗಿರ್ತಾರೆ. ಅದಾದ್ಮೇಲೆ ನಲವತ್ತೇಳನೇ, ಯಾಕೆ ನಲವತ್ತೇಳನೇ ಚೀಫ್ ಜಸ್ಟಿಸ್ ಆಗಿ ನಾನು ತಗೊಂಡಿದ್ದೀನಿ ಅಂದ್ರೆ ಸೊ ಇವ್ರದ್ದೊಂದು ಲ್ಯಾಂಡ್ ಮಾರ್ಕ್ ಕೇಸ್ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಸೊ ನಲವತ್ತೇಳನೇ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾವನ್ನ ನಾವು ರಂಜನ್ ಗೊಗಾಯ್ ಅಂತ ಹೇಳ್ತೇವೆ. ಸೊ ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರ ಟೆನ್ಯೂರ್ ಪ್ರಾರಂಭವಾಗಿರುತ್ತೆ. ಸೊ ಇವರ ಸಮಯದಲ್ಲಿ ಅಯೋಧ್ಯ ವರ್ಡಿಕ್ಟ್ ಅಂದ್ರೆ ಅಯೋಧ್ಯೆಗೆ ಸಂಬಂಧಪಟ್ಟಂತೆ ತೀರ್ಪೇನ್ ಬಂದಿರುತ್ತೆ, ಸೊ ಅದು ಇವರ ಸಂದರ್ಭದಲ್ಲಿ ಬಂದಿರತಕ್ಕಂಥ ತೀರ್ಪಾಗಿರುತ್ತೆ. ಸೊ ಇನ್ನು ಫಿಫ್ಟಿ ಥರ್ಡ್ ಈಗ ಆಯ್ಕೆ ಆಗಿರ್ತಕ್ಕಂಥವ್ರು ಸೂರ್ಯಕಾಂತರಾಗಿರ್ತಾರೆ. ಸೊ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಸೊ ಇವರ ಒಂದು ಟೆನ್ಯೂರ್ ಅಂತಕ್ಕಂಥದ್ದು ಪ್ರಾರಂಭವಾಗುತ್ತೆ. So with this let's get into question number two. China C R four forty ಅನ್ನು ಅನಾವರಣಗೊಳಿಸಿದೆ. ಇದು ಈಗ ವಿಶ್ವದ ಅತ್ಯಂತ ವೇಗದ ಸಾಂಪ್ರದಾಯಿಕ ಹೈ ಸ್ಪೀಡ್ ರೈಲು. ಇದು ಪರೀಕ್ಷಾ ಸಮಯದಲ್ಲಿ ದಾಖಲೆಯ ವೇಗವನ್ನು ಡ್ಯಾಶ್ ಕಿಲೋಮೀಟರ್ ಪರ್ ಗಂಟೆಗೆ ತಲುಪಿದೆ. China has unveiled C R four fifty now The world's fastest conventional high speed train which reached record speed of dash kilometer per hour during testing. So ಇದನ್ನ ಪರೀಕ್ಷೆ ಮಾಡುವಾಗ ಸೊ ದಾಖಲೆಯ ಒಂದು ವೇಗವನ್ನ ಇದು ತಲುಪಿರುತ್ತೆ. So what is the recorded speed ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ ಆಗಿರುತ್ತೆ. So four fifty three kilometer per hour ವೇಗಕ್ಕೆ ಇದು ತಲುಪಿರುತ್ತೆ. ಸೊ ಇದು ಈಗ ಪ್ರಪಂಚದಲ್ಲಿಯೇ ಅತ್ಯಂತ ವೇಗವಾಗಿರ್ತಕ್ಕಂಥ ಟ್ರೈನ್ ಆಗಿರುತ್ತೆ. ಸೊ ಆಲ್ವೇಸ್ ಹಿಸ್ಟಾರಿಕಲಿ ನಮ್ಗೆ ಗೊತ್ತಿದ್ದಿದ್ದು ಈ ಅಡ್ವಾನ್ಸ್ಡ್ ಟೆಕ್ನಾಲಜೀಸ್ಗಳನ್ನು ನಾವು ಮುನ್ ಮುಂಚೆ ಜಪಾನ್, ಜರ್ಮನಿ, ಯು ಎಸ್ ಈ ರೀತಿಯ ರಾಷ್ಟ್ರಗಳಲ್ಲಿ ನಾವು ನೋಡ್ತಾ ಇದ್ವಿ. ಬಟ್ ನಾವು China is overtaking everybody. So in this context ಈ ಚೈನಾ ಅಂತಕ್ಕಂಥದ್ದು ಪ್ರಪಂಚದಲ್ಲಿಯೇ ಅತ್ಯಂತ ವೇಗವಾಗಿರ್ತಕ್ಕಂಥ ಒಂದು ಟ್ರೈನನ್ನು ಡೆವಲಪ್ ಮಾಡಿದೆ. ಸೊ ಆ ಟ್ರೈನ್ನ ಚಿತ್ರವನ್ನು ನೀವು ನೋಡ್ಬೋದಾಗಿರುತ್ತೆ. ಸೊ ಇದನ್ನು ನಾವು ನೋಸ್ ಫ್ರಂಟ್ ಅಂತ ಹೇಳ್ತೇವೆ. So it almost looks like a bullet. So ಇದು ಏನಕ್ಕಂದ್ರೆ ಆ ಫ್ರಿಕ್ಷನ್ ಏನು ಬರುತ್ತೆ ಅಂದ್ರೆ ಟ್ರಾವೆಲ್ ಮಾಡುವಾಗ ಗಾಳಿಯ ಒಂದು ಘರ್ಷಣೆ ಏನು ಬರುತ್ತೆ, ಸೊ ಅದನ್ನ ಸುಲಭವಾಗಿ ಅದನ್ನ ಬೈಪಾಸ್ ಮಾಡಲಿಕ್ಕೆ ಇದನ್ನ ಏರೋಡೈನಮಿಕ್ ಸ್ಟ್ರಕ್ಚರ್ ಅಂತ ಹೇಳ್ತೇವೆ. ಸೊ ಈ ರೀತಿಯಾಗಿ ವಿನ್ಯಾಸ ಮಾಡಿರ್ತಕ್ಕಂಥ ಒಂದು ಟ್ರೈನ್ ಇದಾಗಿರುತ್ತೆ. ಸೊ ಈ ಟ್ರೈನ್ ಅನ್ನ ನಾವು ಸಿ ಆರ್ ಫೋರ್ ಫಿಫ್ಟಿ ಅಂತ ಹೇಳ್ತೇವೆ. So at present this is the world's fastest conventional high speed train ಆಗಿರುತ್ತೆ. ಸೊ ಇದನ್ನ ಪರೀಕ್ಷೆ ಮಾಡುವ ಸಮಯದಲ್ಲಿ ನಾನೂರ ಐವತ್ತ ಮೂರು ಕಿಲೋಮೀಟರ್ ಪರ್ ಅವರ್ ವೇಗಕ್ಕೆ ಇದು ತಲುಪಿರುತ್ತೆ. So it is set to enter commercial service by twenty twenty six. So ಎರಡ್ ಸಾವಿರದ ಇಪ್ಪತ್ತಾರು, ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಇದು ಕಾರ್ಯಾರಂಭವನ್ನ ಮಾಡ್ತಕ್ಕಂಥ ಒಂದು ಟ್ರೈನ್ ಆಗಿರುತ್ತೆ. ಸೊ ಆಪರೇಷನಲ್ ಸ್ಪೀಡ್ ಬಂದು ನಾನೂರು ಕಿಲೋಮೀಟರ್ ಪರ್ ಅವರ್. ಅಂದ್ರೆ ಬೆಂಗಳೂರಿಂದ ಮೈಸೂರಿಗೆ ನಾವು ಟ್ರಾವೆಲ್ ಮಾಡಬೇಕಾಗಿದ್ರೆ ಸೊ ಈ ರೀತಿಯ ಒಂದು ಟ್ರೈನಲ್ಲಿ ಸರಿಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದ ಸಮಯದಲ್ಲಿ ನಾವು ರೀಚ್ ಆಗ್ಬೋದಾಗಿರುತ್ತೆ. ಸೊ ಅಷ್ಟು ವೇಗವಾಗಿ ತಲುಪಬಹುದಾಗಿರ್ತಕ್ಕಂಥ ಒಂದು ಏನೋ ಟ್ರೈನ್ ಇದಾಗಿರುತ್ತೆ. ಸೊ ಇದರಲ್ಲಿ ಈ ಒಂದು ವೇಗವನ್ನ ಹೊಂದಿರೋದ್ರಿಂದ ಆ ಸೇಫ್ಟಿ ಕನ್ಸರ್ನ್ಸ್ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಸೇಫ್ಟಿ ಅಥವಾ ಸುರಕ್ಷತೆಯನ್ನ ಇದರಲ್ಲಿ ಹೆಚ್ಚು ಮಾಡುವ ಉದ್ದೇಶದಿಂದ C T C S four hundred T signalling and vigilance ಕಂಟ್ರೋಲ್ಗಳನ್ನ ಮಾಡಿರ್ತಾರೆ. ಬರೀ ವೇಗ ಒಂದೇ ಇಂಪಾರ್ಟೆಂಟ್ ಆಗಿರೋದಿಲ್ಲ, so it should be also secure ಆಗಿರ್ಬೇಕಾಗಿರುತ್ತೆ. So ಅದನ್ನು ಕೂಡ ಈ ಒಂದು ಟ್ರೈನ್ ಅಲ್ಲಿ ಎನ್ಶೂರ್ ಮಾಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಈಗ ಗ್ಲೋಬಲಿ ಜಾಗತಿಕವಾಗಿ ಈ ಒಂದು ಫಾಸ್ಟೆಸ್ಟ್ ಟ್ರೈನ್ಗಳನ್ನ ನಾವಿಲ್ಲಿ ಕಂಪೇರ್ ಮಾಡೋದಾದ್ರೆ, ಸೊ ಮೊದಲನೇದು ನಾವಿವತ್ತು ಡಿಸ್ಕಸ್ ಮಾಡ್ತಾ ಇರ್ತಕ್ಕಂಥದ್ದು ಸಿ ಆರ್ ಫೋರ್ ಫಿಫ್ಟಿ ಆಗಿರುತ್ತೆ. ಸೊ ಇದು ಮ್ಯಾಕ್ಸಿಮಮ್ ಸ್ಪೀಡು ನಾನೂರ ಐವತ್ತ ಮೂರು ಕಿಲೋಮೀಟರ್ ಪರ್ ಅವರ್ ಹೋಗುತ್ತೆ. ಸೊ ಇದನ್ನ ಆನ್ ರಿಯಲ್ ರಿಯಲ್ ಟೈಮ್ ಅಲ್ಲಿ ನಾವು ಇದನ್ನ ಯೂಸ್ ಮಾಡಿದಾಗ ಸೊ ನಾನೂರು ಕಿಲೋಮೀಟರ್ ಪರ್ ಗಂಟೆಗೆ ಇದು ಏನೋ ರೀಚ್ ಆಗುತ್ತೆ. ಸೊ ಮುಂದಿನ ವರ್ಷ ಇದನ್ನ ಯೂಸ್ ಮಾಡ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಸೊ ಅದಾದ ನಂತರ ಎರಡನೇದು T G V P O S ಅಂತ ಹೇಳ್ತೇವೆ. ಇದು ಫ್ರಾನ್ಸ್ಗೆ ಸಂಬಂಧಪಟ್ಟಿದ್ದು. ಮ್ಯಾಕ್ಸಿಮಮ್ ಸೀಡ್ ಸ್ಪೀಡ್ ಅಂದ್ರೆ ಪರೀಕ್ಷೆ ಮಾಡಿದಾಗ ಇದು ಐನೂರ ಎಪ್ಪತ್ನಾಲ್ಕು ಪಾಯಿಂಟ್ ಎಂಟು ಕಿಲೋಮೀಟರ್ ಪರ್ ಅವರ್ ಇರುತ್ತೆ. ಬಟ್ ಇದನ್ನ ನಿಜವಾಗ್ಲೂ ಯೂಸ್ ಮಾಡಿದಾಗ ಮುನ್ನೂರ ಇಪ್ಪತ್ತ ಕಿಲೋಮೀಟರ್ ಪರ್ ಗಂಟೆ ಪರ್ ಅವರ್ ವೇಗದಲ್ಲಿ ಇದು ಏನೋ ರನ್ ಆಗುತ್ತೆ. ಸೊ ಎರಡ್ ಸಾವಿರದ ಹದ್ ಏಳರಲ್ಲಿ ಇದನ್ನ ಪ್ರಾರಂಭ ಮಾಡಲಾಗಿರುತ್ತೆ. ಸೊ ಇನ್ನು Shinkansen N seven seven hundred S ಅಂತ ಹೇಳ್ತೇವೆ. ಸೊ ಇದು ಜಪಾನ್ಗೆ ಸಂಬಂಧಪಟ್ಟಿದ್ದು. ಸೊ ಟ್ರಯಲ್ ಅಲ್ಲಿ three sixty kilometre per hour ಮತ್ತೆ ಆಪರೇಷನಲ್ ಸ್ಪೀಡ್ ಬಂದು three hundred kilometre per hour ಆಗಿರುತ್ತೆ. ಸೊ ಇದನ್ನ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಲಾಂಚ್ ಮಾಡಲಾಗಿರುತ್ತೆ. ಸೊ ಎ ಜಿ ವಿ ಇಟಾಲೋ ಅಂತ ಕರಿತೇವೆ, ಇದು ಇಟಲಿಗೆ ಸಂಬಂಧಪಟ್ಟಂತೆ three sixty three hundred. So ಇದು ಎರಡ್ ಸಾವಿರದ ಹನ್ನೆರಡರಲ್ಲಿ ಸೊ ಲಾಂಚ್ ಆಗಿರ್ತಕ್ಕಂಥ ಒಂದು ಟ್ರೈನ್ ಆಗಿರುತ್ತೆ. ಸೊ ಇಲ್ಲಿ ಈ ಟಿ ಜಿ ವಿ ಅಂತ ನಾನೇನು ಮೆನ್ಷನ್ ಮಾಡಿದ್ದೇನೆ, so record was set under special condition. So T G V ಅಂತಕ್ಕಂಥದ್ದು ಒಂದು ವಿಶೇಷವಾಗಿರ್ತಕ್ಕಂಥ ಪರಿಸ್ಥಿತಿಗಳನ್ನ ಕ್ರಿಯೇಟ್ ಮಾಡಿರ್ತಾರೆ. ಅಂದ್ರೆ ಅದಕ್ಕೆ ಯಾವುದೇ ಡಿಸ್ಟರ್ಬೆನ್ಸಸ್ ಇಲ್ಲದೆ ಇರ್ತಕ್ಕಂಥ ಒಂದು ಪರಿಸ್ಥಿತಿಗಳನ್ನ ಕ್ರಿಯೇಟ್ ಮಾಡಲಾಗಿರುತ್ತೆ. ಬಟ್ ನಾವಿವತ್ತು ಡಿಸ್ಕಸ್ ಮಾಡಿರ್ತಕ್ಕಂಥ ಸಿ ಆರ್ ಫೋರ್ ಫಿಫ್ಟಿ ಏನಿದೆ is the fastest conventional train designed for regular service. ಅಂದ್ರೆ ನಮಗೆ ನಿಯಮಿತವಾಗಿ ಬಳಕೆ ಮಾಡಲಿಕ್ಕೆ ಡಿಸೈನ್ ಆಗಿರ್ತಕ್ಕಂಥ ಅತ್ಯಂತ ವೇಗವಾಗಿರ್ತಕ್ಕಂಥ ರೈಲು ಅಂತ ಇದನ್ನ ಹೇಳ್ಬೋದಾಗಿರುತ್ತೆ. So with this let's get into question number three. ಭಾರತದ ಮೊದಲ ಸೆವೆನ್ ನ್ಯಾನೋಮೀಟರ್ ಕಂಪ್ಯೂಟರ್ ಚಿಪ್ ವಿನ್ಯಾಸವು ಯಾವ ವರ್ಷದ ವೇಳೆಗೆ ಸಿದ್ಧವಾಗುವ ನಿರೀಕ್ಷೆ ಇದೆ? India's first seven nanometer computer chip design is expected to be ready by which year? So ಇದನ್ನ ನಾವು ನ್ಯಾನೋಮೀಟರ್ ಕಂಪ್ಯೂಟರ್ ಚಿಪ್ ಅಂತ ಹೇಳ್ತೇವೆ. ಸೊ ಇದನ್ನ ನಾವು ಬಳಕೆ ಮಾಡ್ತಕ್ಕಂಥ ಕಂಪ್ಯೂಟರ್ಸ್, ಲ್ಯಾಪ್ಟಾಪ್ಸ್, ಈವನ್ ಇನ್ ನಮ್ಮ ಸೆಲ್ ಫೋನ್ಗಳಲ್ಲೂ ಯೂಸ್ ಮಾಡ್ಬೋದಾಗಿರ್ತಕ್ಕಂಥ ಒಂದು ಚಿಪ್ ಆಗಿರುತ್ತೆ. ಸೊ ಇದನ್ನ ನಮ್ಮ ಭಾರತ ದೇಶದಲ್ಲಿ ಈಗ ಸ್ಥಳೀಯವಾಗಿ ಇದನ್ನ ಡೆವಲಪ್ ಮಾಡಿರ್ತಾರೆ. ಸೊ ಇದನ್ನ ಕಮರ್ಷಿಯಲಿ ಯಾವ ಸಮಯದ ವೇಳೆಗೆ ಇದು ಅವೈಲಬಿಲಿಟಿಗೆ ಬರ್ಬೋದು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಎರಡು ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಇದು ಬರ್ಬೋದಾಗಿರುತ್ತೆ. ಸೊ ಇದನ್ನ ನಾವು India's first seven nanometer computer chip design ಅಂತ ಹೇಳ್ತೇವೆ. ಸೊ ಇದರ ಬಗ್ಗೆ ನಾವಿಲ್ಲಿ ಸಂಪೂರ್ಣ ಮಾಹಿತಿಯನ್ನು ಡಿಸ್ಕಸ್ ಮಾಡೋದಾದ್ರೆ, so this design will be ready by twenty twenty eight, ಎರಡ್ ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಸೊ ಇದು ಸಿಗ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಸೊ ಏನಿದರ ವಿಶೇಷತೆಗಳು ಅಂತ ನಾವಿಲ್ಲಿ ನೋಡೋದಾದ್ರೆ, it is used in advanced processor globally. So ಜಾಗತಿಕವಾಗಿ ಇದನ್ನ ಸುಧಾರಿತವಾಗಿರ್ತಕ್ಕಂಥ ಒಂದು ಪ್ರೊಸೆಸರ್ಗಳೇನಿರ್ತವೆ, ಸೊ ಅದರಲ್ಲಿ ಇದನ್ನ ಹೆಚ್ಚಾಗಿ ಬಳಕೆ ಮಾಡಲಾಗುತ್ತೆ. ಹೈಯರ್ ಪರ್ಫಾರ್ಮೆನ್ಸ್ ನಮಗೆ ಸಿಗುತ್ತೆ, ಅದ್ರ ಜೊತೆಗೆ ಎನರ್ಜಿ ಎಫಿಷಿಯನ್ಸಿ ಅಂದ್ರೆ ಶಕ್ತಿಯ ದಕ್ಷತೆಯನ್ನ ಕೂಡ ಹೊಂದಿರತಕ್ಕಂಥ ಒಂದು ನ್ಯಾನೋ ಚಿಪ್ ಅಂತ ನಾವು ಇದನ್ನ ಹೇಳ್ಬೋದಾಗಿರುತ್ತೆ. ಸೊ ಇದು ನಮಗೆ ಸೆಮಿ ಕಂಡಕ್ಟರ್ ಲ್ಯಾಬ್ರೇಟರಿ ಎಲ್ಲಿ ಇದನ್ನ ಡೆವಲಪ್ ಮಾಡ್ತಾ ಇದ್ದಾರೆ ಅಂದ್ರೆ, ಸೊ ಮೊಹಾಲಿಯಲ್ಲಿ ಒಂದು ಸೆಮಿ ಕಂಡಕ್ಟರ್ ಲ್ಯಾಬೊರೇಟರಿ ಇರುತ್ತೆ. ಸೊ ಇದನ್ನ ಮಿನಿಸ್ಟ್ರಿ ಆಫ್ ಎಲೆಕ್ಟ್ರಾನಿಕ್ಸ್ ಮತ್ತೆ I T, so ನಮ್ಮ ಭಾರತ ದೇಶದ ಎಲೆಕ್ಟ್ರಾನಿಕ್ಸ್ ಮತ್ತೆ I T ಸಚಿವಾಲಯದ ಅಡಿಯಲ್ಲಿ ಮೊಹಾಲಿಯಲ್ಲಿ ಸೆಮಿ ಕಂಡಕ್ಟರ್ ಲ್ಯಾಬೊರೇಟರಿಯಲ್ಲಿ ಸೊ ಇದನ್ನ ವಿನ್ಯಾಸ ಮಾಡಿರ್ತಕ್ಕಂಥ ಒಂದು ಪ್ಲೇಸ್ ಇದಾಗಿರುತ್ತೆ. ಸೊ ಈಗ ಇದರ ಫೀಚರ್ಸ್ ಏನು, ಗುಣಲಕ್ಷಣಗಳೇನು ಅಂತ ನಾವು ನೋಡೋದಾದ್ರೆ, ಸ್ಮಾಲರ್ ಟ್ರಾನ್ಸಿಸ್ಟರ್ಸ್ ಅನ್ನ ಇದರಲ್ಲಿ ಬಳಕೆ ಮಾಡಿರ್ತಾರೆ. ಅಂದ್ರೆ ಚಿಕ್ಕ ಚಿಕ್ಕ ಟ್ರಾನ್ಸಿಸ್ಟರ್ಗಳನ್ನ ಇದರಲ್ಲಿ ಬಳಕೆ ಮಾಡಿರ್ತಾರೆ. ಸೊ ಅದು ಎಷ್ಟು ಚಿಕ್ಕದಾಗಿರುತ್ತೆ ಸೊ ಅದಕ್ಕೆ ಅಷ್ಟು ಹೆಚ್ಚು ಪ್ರೊಸೆಸಿಂಗ್ ಪವರ್ ಜಾಸ್ತಿ ಆಗುತ್ತೆ. ಅಂದ್ರೆ ಆ ಒಂದು ಚಿಪ್ ಅಲ್ಲಿ ಸೊ ಜಾಸ್ತಿ ಟ್ರಾನ್ಸಿಸ್ಟರ್ಗಳನ್ನ ಅವರು ಡೆವಲಪ್ ಮಾಡ್ತಾರೆ. ಸೊ ಅದರಿಂದ ಪ್ರೋಸೆಸಿಂಗ್ ಸ್ಪೀಡ್ ಅಂತಕ್ಕಂಥದ್ದು ಇನ್ನೂ ಹೆಚ್ಚಾಗುತ್ತೆ. ಅದ್ರ ಜೊತೆಗೆ lower power usage, so battery life ಇದರಿಂದ ಇನ್ಕ್ರೀಸ್ ಆಗುತ್ತೆ. And higher density, so higher density ಇರೋದ್ರಿಂದ ತುಂಬಾ ಕಾಂಪ್ಯಾಕ್ಟ್ ಆಗಿರುತ್ತೆ. ಸೊ ನಾವು ಇದನ್ನ ಬಳಕೆ ಮಾಡ್ತಕ್ಕಂಥ ಡಿವೈಸ್ಗಳೇನಿರುತ್ತೆ ತುಂಬಾ ಗಾತ್ರದಲ್ಲಿ ದೊಡ್ಡದಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ, ಸ್ಲೀಕ್ ಆಗಿರ್ತಕ್ಕಂಥ ಮಾಡೆಲ್ಸ್ ಅನ್ನ ಮಾಡಲಿಕ್ಕೆ ಇದು ಸಪೋರ್ಟ್ ಮಾಡುತ್ತೆ. ಸೊ ಇದರ ಗ್ಲೋಬಲ್ ಬೆಂಚ್ ಮಾರ್ಕ್ ಏನು ಅಂದ್ರೆ ಜಾಗತಿಕವಾಗಿರ್ತಕ್ಕಂಥ ಒಂದು ಬೆಂಚ್ ಮಾರ್ಕ್ ಏನು ಅಂತ ನಾವು ನೋಡೋದಾದ್ರೆ most flagship smart phones and A I processors today use chips between five nanometer and seven nanometer. ಅಂದ್ರೆ ಹೆಚ್ಚಿನ ಸ್ಮಾರ್ಟ್ ಫೋನ್ಗಳಾಗಿರ್ಬೋದು ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಪ್ರೊಸೆಸರ್ಗಳಾಗಿರ್ಬೋದು. ಸೊ ಜಾಗತಿಕವಾಗಿ ಇಂದು ಐದು ನ್ಯಾನೋಮೀಟರ್ನಿಂದ ಸೆವೆನ್ ನ್ಯಾನೋಮೀಟರ್ ನಡುವೆ ಇರ್ತಕ್ಕಂಥ ಚಿಪ್ಗಳನ್ನು ಡೆವಲಪ್ ಮಾಡಿರ್ತಾರೆ. ಸೊ ಅದರಿಂದ ನಮ್ಮ ಭಾರತ ದೇಶದಲ್ಲೂ ಕೂಡ ಗ್ಲೋಬಲ್ ಸ್ಟ್ಯಾಂಡರ್ಡ್ಗೆ ಮ್ಯಾಚ್ ಆಗ್ತಕ್ಕಂಥ ಚಿಪ್ಪನ್ನು ಸೊ ಇಲ್ಲೇ ಸ್ಥಳೀಯವಾಗಿ ಇದನ್ನ ಡೆವಲಪ್ ಮಾಡಲಾಗಿರುತ್ತೆ. ಸೊ ಅದ್ರ ಜೊತೆಗೆ ಏನೋ ಇಂಡಿಯಾ ಸೆಮಿ ಕಂಡಕ್ಟರ್ ಮಿಷನ್ ಅಂತ ಇರುತ್ತೆ. ಸೊ ನಮ್ಮ ಭಾರತ ದೇಶದಲ್ಲಿ ಈ ಸೆಮಿ ಕಂಡಕ್ಟರ್ಗಳನ್ನು ಉತ್ತಮವಾಗಿ ಡೆವಲಪ್ ಮಾಡುವ ಉದ್ದೇಶದಿಂದ ಕೇಂದ್ರ ಸರ್ಕಾರದ ವತಿಯಿಂದ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಇಂಡಿಯಾ ಸೆಮಿ ಕಂಡಕ್ಟರ್ ಮಿಷನ್ ಅನ್ನೋದನ್ನ ಲಾಂಚ್ ಮಾಡಿರ್ತಾರೆ. ಸೊ ಇದರ ಉದ್ದೇಶ ಏನು ಅಂದ್ರೆ boost domestic chip design and manufacturing. So ನಮ್ಮ ಭಾರತ ದೇಶದಲ್ಲಿ ಸ್ಥಳೀಯವಾಗಿ ಈ ರೀತಿಯ ಚಿಪ್ಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು ಮತ್ತೆ ಅದನ್ನ ಉತ್ಪಾದನೆ ಮಾಡುವ ಉದ್ದೇಶದಿಂದ ಸೊ ಈ ಒಂದು ಇಂಡಿಯಾ ಸೆಮಿ ಕಂಡಕ್ಟರ್ ಮಿಷನ್ ಅನ್ನ ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಕೇಂದ್ರ ಸರ್ಕಾರ ಲಾಂಚ್ ಮಾಡಲಿರುತ್ತೆ. ಸೊ ಅದ್ರ ಜೊತೆಗೆ ಪಿ ಎಲ್ ಐ ಸ್ಕೀಮ್ ಅನ್ನ ಕೂಡ ಕೊಟ್ಟಿರ್ತಾರೆ. ಪಿ ಎಲ್ ಐ ಅಂದ್ರೆ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ಸ್ ಅಂತ ಹೇಳ್ತೀವಿ. ಅಂದ್ರೆ ಉತ್ಪಾದನೆ ಆಧಾರಿತವಾಗಿರ್ತಕ್ಕಂಥ ಪ್ರೋತ್ಸಾಹ ಅಂತ ಹೇಳ್ತೇವೆ ಕನ್ನಡದಲ್ಲಿ. ಸೊ ಈ ರೀತಿಯ ಸೆಮಿ ಕಂಡಕ್ಟರ್ಗಳನ್ನ ಅಥವಾ ಚಿಪ್ಗಳನ್ನ ಎಷ್ಟು ಸ್ಟಾರ್ಟ್ಅಪ್ಗಳು ಅದನ್ನ ಡೆವಲಪ್ ಮಾಡ್ತವೆ, ಯಾವ್ಯಾವ ಸ್ಟಾರ್ಟ್ಅಪ್ಸ್ ಇರುತ್ತೆ, ಅದಕ್ಕೆ ಅವರು ಎಷ್ಟು ಉತ್ಪಾದನೆ ಮಾಡ್ತಾರೆ, ಸೊ ಅಷ್ಟಕ್ಕೆ ಪ್ರಮಾಣವಾಗಿ ಕೇಂದ್ರ ಸರ್ಕಾರದಿಂದ ಪ್ರೋತ್ಸಾಹ ಧನವನ್ನ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಇರುತ್ತೆ. ಸೊ ಅದನ್ನೇ ನಾವೇನಂತ ಕರಿತೀವಿ ಅಂದ್ರೆ ಏನೋ ಪಿ ಎಲ್ ಐ ಅಂತ ಕರಿತೇವೆ, ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ಸ್ ಅಂತ ಹೇಳ್ತೇವೆ. ಅದ್ರ ಜೊತೆಗೆ so reducing dependence on foreign chip makers. Obviously ಇದರಿಂದ ನಾವು ವಿದೇಶದ ಮೇಲೆ ಏನು ಅವಲಂಬನೆಯನ್ನ ಹೊಂದಿರ್ತೇವೆ ಸೊ ಅದನ್ನ ನಾವು ಸಾಕಷ್ಟು ಕಡಿಮೆ ಮಾಡ್ಬೋದಾಗಿರುತ್ತೆ. So with this let's get into question number four. ಭಾರತದ ಮೊದಲ ಖಾಸಗಿ ರೈಲು ತೇಜಸ್ ಎಕ್ಸ್ಪ್ರೆಸ್ ಇದನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭಿಸಲಾಯಿತು ಮತ್ತು ಇದನ್ನು ಯಾರು ನಿರ್ವಹಿಸುತ್ತಾರೆ? So India's first private train is Tejas Express which was launched in twenty nineteen and is operated by dash. So ನಮ್ಮ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಖಾಸಗಿ ರೈಲು ಇದನ್ನು ನಾವು ತೇಜಸ್ ಎಕ್ಸ್ಪ್ರೆಸ್ ಅಂತ ಹೇಳ್ತೇವೆ. ಸೊ ಇದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಲಾಂಚ್ ಆಗಿದೆ. ಸೊ ಇದ್ರ ಬಗ್ಗೆ ನಾನು ಯಾವತ್ತೂ ಡಿಸ್ಕಸ್ ಮಾಡಿರಲಿಲ್ಲ, ಅದರಿಂದ ಈ ಒಂದು ಆರ್ಟಿಕಲ್ ಅನ್ನು ತಗೊಂಡಿದ್ದೇನೆ. In fact it has appeared in the newspaper also for some reason. So ಅದರಿಂದ ನಾನು ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೇನೆ. ಸೊ ನಮ್ಮ ಭಾರತ ದೇಶದ ಮೊದಲ ಖಾಸಗಿ ರೈಲನ್ನು ನಾವೇನಂತ ಕರಿತೀವಿ ಅಂದ್ರೆ ತೇಜಸ್ ಎಕ್ಸ್ಪ್ರೆಸ್ ಅಂತ ಹೇಳ್ತೇವೆ. ಇದನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲಾಂಚ್ ಮಾಡಲಾಗಿರುತ್ತೆ. ಸೊ ಯಾರು ಇದನ್ನ ಆಪರೇಟ್ ಮಾಡ್ತಕ್ಕಂಥವ್ರು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ I R C T C ಅಂತ ಹೇಳ್ತೇವೆ. ಸೊ ನಮ್ಗೆ ಇವಾಗ ಡೌಟ್ ಬರುತ್ತೆ, sir I R C T C ಅಂತಕ್ಕಂಥದ್ದು ಸರ್ಕಾರ ಒಡೆತನದ್ದಾಗಿರುತ್ತಲ್ವಾ, ಇದನ್ನ ಯಾಕೆ ನಾವು ಖಾಸಗಿ ಅಂತ ಕರಿತೀವಿ ಅಂದ್ರೆ, ಸೊ ಇದಕ್ಕೆ ಎಕ್ಸ್ಪ್ಲನೇಷನ್ ಅನ್ನು ನಾನು ಮುಂದೆ ನೀಡ್ತೇನೆ. ಸೊ ಇದನ್ನ ನಾವು ಇಂಡಿಯಾಸ್ ಫಸ್ಟ್ ಪ್ರೈವೇಟ್ ಟ್ರೈನ್ ಅಂತ ಹೇಳ್ತೇವೆ. ಸೊ ಇದನ್ನ ಲಾಂಚ್ ಮಾಡಿರ್ತಕ್ಕಂಥದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಇದನ್ನ ನಾವು ತೇಜಸ್ ಎಕ್ಸ್ಪ್ರೆಸ್ ಅಂತ ಕರಿತೇವೆ. ಸೊ ಇದರ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ, ಸೊ ಇದನ್ನ ಆಪರೇಟ್ ಮಾಡ್ತಕ್ಕಂಥವ್ರು Indian Railway Catering and Tourism Corporation ಅಂತ ಹೇಳ್ತೇವೆ. ಭಾರತೀಯ ರೈಲ್ವೆ ಕ್ಯಾಟರಿಂಗ್ ಮತ್ತೆ ಏನೋ ಪ್ರವಾಸೋದ್ಯಮ ನಿಗಮದಿಂದ ಇದನ್ನ ನಿರ್ವಹಣೆಯನ್ನ ಮಾಡಲಾಗ್ತಾ ಇದೆ. So I R C T C runs this train independently in terms of operations, maintenance and services. ಅಂದ್ರೆ ನಮ್ಮ ಭಾರತೀಯ ರೈಲ್ವೆ ಇಲಾಖೆ ಏನಿರುತ್ತೆ, ಸೊ ಅದರ ವ್ಯಾಪ್ತಿಯಿಂದ ಹೊರಗಡೆ ಈ I R C T C ಏನಿರುತ್ತೆ, ಸೊ ಈ ಒಂದು ಟ್ರೈನ್ನ ಎಲ್ಲ ಕಾರ್ಯಾಚರಣೆಗಳಾಗಿರ್ಬೋದು, ನಿರ್ವಹಣೆ ಆಗಿರ್ಬೋದು, ಅದರ ಸರ್ವಿಸಸ್ ಸೇವೆಗಳಾಗಿರ್ಬೋದು, ಎಲ್ಲವನ್ನ ಕೂಡ ಸ್ವತಂತ್ರವಾಗಿ ನಿರ್ವಹಣೆ ಮಾಡುವ ಉದ್ದೇಶದಿಂದ ಸೊ ಇದನ್ನ ನಾವು first private train of India ಅಂತ ಹೇಳ್ಬೋದಾಗಿರುತ್ತೆ. ಸೊ ಇದು ಯಾವ ಮಾರ್ಗಗಳ ಮಧ್ಯ ಚಲಿಸುತ್ತೆ ಅಂದ್ರೆ ನವದೆಹಲಿಯಿಂದ ಲಕ್ನೋವರೆಗೂ ಚಲಿಸುತ್ತೆ. ಸೊ ನ್ಯೂ ಡೆಲ್ಲಿಯಿಂದ ಲಕ್ನೋವರೆಗೂ ಇದು ಟ್ರಾವೆಲ್ ಮಾಡುತ್ತೆ. So this is one of the busiest and most commercially viable corridors ಆಗಿರುತ್ತೆ. ಅಂದ್ರೆ ತುಂಬಾ ಅತ್ಯಂತ ಜನನಿಬಿಡವಾಗಿರ್ತಕ್ಕಂಥ ಪ್ರದೇಶವಾಗಿರುತ್ತೆ. ಸೊ ಅಲ್ಲಿ ಖಾಸಗಿ ಟ್ರೈನ್ ಅನ್ನ ಇಂಟ್ರಡ್ಯೂಸ್ ಮಾಡಿರ್ತಾರೆ. So it is designed for fast travel and enhanced passenger comfort. ಅಂದ್ರೆ ತುಂಬಾ ವೇಗವಾಗಿ ಪ್ರಯಾಣ ಮಾಡುವ ಉದ್ದೇಶ ಮತ್ತೆ ಪ್ರಯಾಣಿಕರಿಗೆ ಒಂದು ಆರಾಮದಾಯಕವಾಗಿರ್ತಕ್ಕಂಥ ಸೌಕರ್ಯಗಳನ್ನ ಕೊಡುವ ಉದ್ದೇಶದಿಂದ ಸೊ ಈ ಒಂದು ಟ್ರೈನ್ ಅನ್ನ ಲಾಂಚ್ ಮಾಡಲಾಗಿರುತ್ತೆ. So with this let's get into question number five. ಭಾರತವು ಯಾವ ಡ್ಯಾಶ್ನಲ್ಲಿ ನಡೆದ ಸ್ಪೇನ್ನ ಬಹುರಾಷ್ಟ್ರೀಯ ವಾಯು ಯುದ್ಧ ವ್ಯಾಯಾಮ, ಇದನ್ನ ನಾವು Open Sky twenty twenty five ಅಂತ ಹೇಳ್ತೇವೆ. ಸೊ ಇದಕ್ಕೆ ಸೇರಿದ ಮೊದಲ ನ್ಯಾಟೋ ಅಲ್ಲದ ರಾಷ್ಟ್ರವಾಯಿತು. So India became the first non NATO nation to join Spain's multinational air combat exercise. ಆ ಏರ್ ಕಂಬ್ಯಾಟ್ ಎಕ್ಸರ್ಸೈಸ್ ಅನ್ನು ನಾವು Ocean Sky twenty twenty five ಅಂತ ಹೇಳ್ತೇವೆ. ಸೊ ಇದನ್ನ ಎಲ್ಲಿ ಕಂಡಕ್ಟ್ ಮಾಡಲಾಯಿತು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಇದು ಈ Ocean Sky twenty twenty five ಅಂತಕ್ಕಂಥದ್ದು ನ್ಯಾಟೋ ರಾಷ್ಟ್ರಗಳು ಭಾಗವಹಿಸ್ತಕ್ಕಂಥ ಒಂದು ಏರ್ ಕಂಬ್ಯಾಟ್ ಎಕ್ಸರ್ಸೈಸ್ ಆಗಿರುತ್ತೆ. ಈ ಒಂದು ಏರ್ ಕಂಬ್ಯಾಟ್ ಎಕ್ಸರ್ಸೈಸ್ನಲ್ಲಿ ಪ್ರಪ್ರಥಮ ಬಾರಿಗೆ ನ್ಯಾಟೋ ಗುಂಪಿನಲ್ಲಿ ಇಲ್ಲದೆ ಇರತಕ್ಕಂಥ ಒಂದು ರಾಷ್ಟ್ರ ಸೇರಿಕೊಂಡಿರುತ್ತೆ, ಅದು ನಮ್ಮ ಭಾರತ ರಾಷ್ಟ್ರವಾಗಿರುತ್ತೆ. ಹಾಗಿದ್ರೆ ಈ ಕಾಂಬ್ಯಾಟ್ ಎಕ್ಸರ್ಸೈಸ್ ಅನ್ನ ಎಲ್ಲಿ ನಡೆಸಿದ್ದು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಗಾಂಡೋ ಏರ್ ಬೇಸ್ ಕೆನರಿ ದ್ವೀಪಗಳು. ಸೊ ಗ್ಯಾಂಡೋ air base air space Canary ದ್ವೀಪಗಳಲ್ಲಿ ಸೊ ಈ ಒಂದು ಅಭ್ಯಾಸವನ್ನ ನಡೆಸಲಾಗಿರುತ್ತೆ. ಸೊ ಈ ಅಭ್ಯಾಸದಲ್ಲಿ ಭಾರತ ರಾಷ್ಟ್ರ ಪ್ರಪ್ರಥಮ ಬಾರಿಗೆ ನ್ಯಾಟೋ ಅಲ್ಲದ ರಾಷ್ಟ್ರವಾಗಿ ಸೇರಿಕೊಂಡಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಈ ಎಕ್ಸಸೈಸ್ ಹೆಸರನ್ನ ಜ್ಞಾಪಕ ಇಟ್ಕೊಳ್ಳಿ, ಇದನ್ನ Ocean Sky twenty twenty five ಅಂತ ಹೇಳ್ತೇವೆ. ಸೊ ಇದು ಏರ್ ಕಾಂಬ್ಯಾಟ್ ಎಕ್ಸಸೈಸ್ ಆಗಿರುತ್ತೆ ಅಥವಾ ಇದನ್ನ ವಾಯು ಯುದ್ಧ ವ್ಯಾಯಾಮ ಅಂತ ಹೇಳ್ತೇವೆ. ಸೊ ಇಲ್ಲಿ training alongside NATO air forces to improve joint operation. So NATO ಜೊತೆಯಲ್ಲಿ ನಾವು ಅಭ್ಯಾಸವನ್ನ ಮಾಡುವುದರಿಂದ ನಮ್ಮ ತರಬೇತಿ ಇನ್ನೂ ಉತ್ತಮವಾಗ್ತಕ್ಕಂಥದ್ದನ್ನ ನಾವಿಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. So with this we come to inquest challenge number nine hundred and eighty nine. So ಇದು ಪ್ರಶ್ನೆ ಸಂಖ್ಯೆ ಬಂದು, ಸೊ ಇಲ್ಲಿ ವಿಡಿಯೋನ ನೀವು ಪಾಸ್ ಮಾಡ್ಕೊಳ್ಳಿ. ಸೊ ಪಾಸ್ ಮಾಡಿ ಪ್ರಶ್ನೆಯನ್ನ ಓದಿ ಉತ್ತರವನ್ನ ಕಮೆಂಟ್ಸ್ ಅಲ್ಲಿ ತಿಳಿಸ್ಬೋದಾಗಿರುತ್ತೆ. So this is question number one and this is question number two. So ಇಲ್ಲಿಗೆ ಇವತ್ತಿನ ಎಲ್ಲ ಅಪ್ಡೇಟ್ಸ್ಗಳು ಕಂಪ್ಲೀಟ್ ಆಗಿರುತ್ತೆ. So once again I will meet you tomorrow with tomorrow's updates. Till then keep reading, take care of yourselves and thank you very much for watching this.